ಹರೇ ಕೃಷ್ಣ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಕಂಟಿಯವ್ರ ಕೈಗೆ ಕಲಿ ಏನಾದರೂ ಸಿಕ್ಬಿಟ್ರೆ ಅವರು ಸಾಯಿಸೋದಂತೂ ಗ್ಯಾರಂಟಿ. ಆವಾಗ ಕಂಟಿ ಸಾಹೇಬರು ಜೈಲಿಗೆ ಹೋಗ್ತಾರೆ ಅನ್ನೋ ಸತ್ಯ ಸಹನ ಮತ್ತು ಸ್ನೇಹನಿಗೆ ಗೊತ್ತಾಗುತ್ತೆ. ಸೊ ಅವ್ರು ಏನು ಮಾಡ್ತಾರೆ ಅಂತಂದರೆ ಕಲಿನ ಹುಡುಕಿ ಒಂದು ಕಡೆ ಕೂಡಾಕ್ತಾರೆ. ನಿಮ್ಮಮ್ಮನ ನಂಬರ್ ಕೊಡು ಅಂತ ಹೇಳ್ತಾರೆ. ಆದರೆ ಅವ್ನು ಏನೇ ಮಾಡಿದ್ರು ಕೊಡಲ್ಲ. ನನಗೊಂದು ಕಿಸ್ ಕೊಡಿ, ನಾನು ಆರಾಮಾಗಿರ್ತೀನಿ ಅಂತೆಲ್ಲ ಅಸಭ್ಯವಾಗಿ ಮಾತಾಡ್ತಾನೆ. ಇದು ನೋಡಿದ ಸ್ನೇಹ, ನಿನ್ನಂಥವರಿಂದ ಹೇಗೆ ಬಾಯಿ ಬಿಡಿಸೋದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀನು ಇಲ್ಲೇ ಬಿದ್ದಿರು ಅಂತ ಅಂದ್ಬಿಟ್ಟು ಬಾಗ್ಲು ಹಾಕ್ಕೊಂಡು ಬರ್ತಾರೆ. ಈ ಕಡೆ ಗೋಪಾಲಯ್ಯನವ್ರಿಗೆ ಕಾಲ್ ಮಾಡಿದ ಪುಟ್ಟಕ್ಕ ಅವರು ಸ್ನೇಹ ಮತ್ತು ಸಹನ ಎಲ್ಲಿ ಹೋಗಿದ್ದಾರೆ, ಬೆಳಗ್ಗೆಯಿಂದ ಕಾಣ್ತಿಲ್ಲ ಅಂತ ಹೇಳಿದಾಗ ಅವರು ಮಾರ್ಕೆಟ್ಗೆ ಹೋಗಿದ್ದಾರೆ ಅಂತ ಸುಳ್ಳನ್ನು ಹೇಳ್ತಾರೆ. ಅವರಿಬ್ಬರು ಮನೆಗೆ ಬಂದ ತಕ್ಷಣ ಪುಟ್ಟಕ್ಕ ಅವರು, ಏನಮ್ಮಿ ಮಾರ್ಕೆಟ್ಗೆ ಹೋಗಿದ್ದಾರೆ ಅಂತ ಹೇಳಿದರು ನಿಮ್ಮಪ್ಪ, ಅದೇ ನೋಡಿದ್ರೆ ನೀವು ಬರಿಗೈನಲ್ಲಿ ಬರ್ತಿದ್ದೀರಲ್ಲ, ಸಾಮಾನೆಲ್ಲ ಎಲ್ಲಿಟ್ರಿ ಅಂತ ಹೇಳಿದಾಗ ಹೊಸ ಮೆಸ್ ಹತ್ರ ಇಟ್ಟಿದ್ದೀವಮ್ಮ ಅಂತ ಸ್ನೇಹ ಹೇಳ್ತಾರೆ. ಆಗ ಬನ್ನಿ ಬನ್ನಿ, ಮೆಸ್ಸಲ್ಲಿ ಮಾಡೋಕ್ಕೆ ತುಂಬಾ ಕೆಲಸ ಇದೆ, ಪಲ್ಯ ಮಾಡಬೇಕಿನ್ನು, ಬನ್ನಿ ಎಲ್ಲ ಮಾಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಗಂಗಾಧರಿನವರು ಸುಟ್ಟ ಬೆಕ್ಕಿನ ಥರ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾರೆ. ಸ್ನೇಹನಿಗೆ ಎಲ್ಲ ವಿಷಯ ಗೊತ್ತಿದ್ರೂ ಕೂಡ ಅವಳು ಅಪ್ಪನ ಬಚಾವ್ ಮಾಡಿ ಹೇಗಾದರೂ ಮಾಡಿ ಅಪ್ಪನಿಂದ ತಪ್ಪಾಗದೇ ಇರೋ ಥರ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು, ಅಪ್ಪ ನಿಮ್ಮ ಫೋನ್ ಕೊಡಿ, ನಾನು ಲೆಕ್ಕ ಹಾಕಬೇಕು ಅಂತ ಹೇಳ್ತಾರೆ. ಓ ಹೌದಮ್ಮ ತಗೋ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಅಪ್ಪ ಯಾರ್ದಿದು ನಂಬರು, ಇಷ್ಟೊಂದು ಸಲ ಕಾಲ್ ಮಾಡಿದೀಯ ಅಂತ ಹೇಳಿದಾಗ, ಅದೇ ನನ್ನ ಫ್ರೆಂಡು ಮಂಜಣ್ಣ ಇದ್ದಾನಲ್ಲ, ಅವನು ಫೋನ್ ಮಾಡಿದ್ದ, ಅವಳ ಮಗಳು ಮದುವೆ ಅಂತೆ, ಅದಕ್ಕೋಸ್ಕರ ಆವಾಗ ಅವಾಗ ಫೋನ್ ಮಾಡ್ತಿದ್ವಿ ಅಂತ ಹೇಳಿದಾಗ, ಅಪ್ಪ ನೀನು ಯಾವಾಗಿಂದ ಇಷ್ಟೊಂದು ಫೋನನ್ನು ಮಾಡೋದು ಕಲಿತೆ, ನೀನು ಯಾವಾಗಲೂ ಫೋನ್ ಜಾಸ್ತಿ ಯೂಸ್ ಮಾಡಲ್ವಲ್ಲ ಅಂತ ಹೇಳಿದಾಗ, ಅದೇ ನಮ್ಮ ಮದುವೆ ಅಲ್ವಾ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ನೀನು ಲೆಕ್ಕ ಹಾಕಕ್ಕೆ ಇಸ್ಕೊಂಡ ಅಥವಾ ನಾನು ಯಾರಿಗೆ ಫೋನ್ ಮಾಡಿದ್ದೀನಿ ಅಂತ ಚೆಕ್ ಮಾಡೋಕ್ಕೆ ಇಸ್ಕೊಂಡ ಅಂತ ಫಟಕ್ ಅಂತ ಫೋನನ್ನು ಕಿತ್ಕೊಂಡ್ಬಿಡ್ತಾರೆ. ಅಪ್ಪ ಎಷ್ಟೊಳ್ಳೆಯವರು, ಯಾಕೆ ಈ ಥರ ಆಡ್ತಿದ್ದಾರೋ, ಅಪ್ಪ ನಿಯತ್ಗೆ ಮೀರಿದ ಹೆಸರು ಅಂತ ಹೇಳ್ಬೋದು. ಯಾರಾದರೂ ಒಂದು ತುತ್ತು ಅನ್ನ ಕೊಟ್ಟರೆ ಅವ್ರು ಎಷ್ಟೇ ವಿಷ ಕೊಟ್ಟರು ಅವ್ರ ಮನೆ ಕಾಯ್ತಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಅಪ್ಪನಿಂದ ತಪ್ಪಾಗದೇ ಇರೋ ಥರ ನಾನು ನೋಡ್ಕೋಬೇಕು. ಅವರಿಂದ ರಾಜಿ ಏನು ಪ್ಲ್ಯಾನ್ ಮಾಡ್ತಿದ್ದಾಳೆ ಕಲಿನ ಇಟ್ಕೊಂಡು ಅನ್ನೋದನ್ನು ನಾನು ಕಂಡುಹಿಡಿಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಳ್ತಾರೆ. ನಂಜಮ್ಮ ಮತ್ತು ರಾಜೇಶ್ವರಿಯವರು ಇಬ್ಬರು ಒಂದಾಗಿ ಹೇಗಾದರೂ ಮಾಡಿ ಆ ಕಲಿ ಪುಟಕ್ಕನ ಮನೇಲಿ ಇದ್ದಾನ ಅಂತ ತಿಳ್ಕೊಬೇಕು. ಅವನೇನಾದರೂ ಕಂಟಿ ಕೈಗೆ ಏನಾದರೂ ಸಿಕ್ಕಿದ್ರೆ ಅವನ ಗತಿ ಅಷ್ಟೇ. ಆಗ ಸಿಂಗಾರಮ್ಮ ನನಗಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾಳೆ. ಆಗ ಬಾ ನಾನು ನೋಡ್ಕೊಳ್ತೀನಿ, ಅವನು ಎಲ್ಲಿದ್ದಾನೆ ಅನ್ನೋ ವಿಷಯನ ನಾನು ತಿಳ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಪುಟಕ್ಕನ ಮೆಸ್ ಹತ್ರ ಬಂದು, ಪುಟಕ್ಕ ಹೆಂಗಿದೆಯಾ, ಚೆನ್ನಾಗಿದೆಯಾ ಅಂತೆಲ್ಲ ಕೇಳಿದಾಗ, ಹೂನವ್ವ ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ಅದೇ ಕಲಿ ಕಂಟಿ ಕೈಗೆ ಸಿಕ್ಕಿದ್ನಂತ ಅಂತ ಕೇಳಿದಾಗ ಪುಟ್ಟಕ್ಕ ಅವ್ರಿಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಊಟಕ್ಕಂತ ಬಂದ ಕೆಲವರು ಕಂಟಿ ಕೈಗೆ ಆ ಕಲಿ ಸಿಕ್ಕಾಕೊಂಡಿದ್ದಾನಂತೆ, ಹೌದಾ ಪುಟ್ಟಕ್ಕ ಅಂತ ಕೇಳ್ತಾರೆ. ಇದನ್ನು ಕೇಳಿ ಪುಟ್ಟಕ್ಕ ಅವರು ಶಾಕ್ ಆಗ್ತಾರೆ. ಕಂಟಿ ಹೇಳ್ತಿದ್ದ, ನನ್ನ ಕೈಗೆ ಏನಾದರೂ ಅವ್ನು ಸಿಕ್ಕಿದ್ರೆ ಅವ್ನು ಸಿಕ್ಕದು ತೋರಣ ಕಟ್ಬಿಡ್ತೀನಿ, ಬರೀ ಸಿಗೋದಲ್ಲ, ಅವನಿಗೆ ಸಹಾಯ ಮಾಡಿದ್ದು ಅವ್ರನ್ನ ಬಚ್ಚಿಟ್ಟಿದ್ದಾರೆ ಅನ್ನೋ ವಿಷಯ ಗೊತ್ತಾದರೆ ಸಾಕು, ಅವ್ರನ್ನೂ ಅಷ್ಟೇ ಕಟ್ಟಾಕಿ ಅಟ್ಟಾಡಿಸ್ಕೊಂಡು ಹೊಡಿತೀನಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ರಾಜೇಶ್ವರಿಗೆ ಭಯ ಶುರುವಾಗುತ್ತೆ. ಅವಳು ಬೆವ್ತಾ ಇರ್ತಾಳೆ. ನಂಜಮ್ಮ ಹೇಳ್ತಾರೆ, ಸ್ವಲ್ಪ ಸೈಲೆಂಟಾಗಿ ಇರಬಾರ್ದಾ, ನೀನು ಈ ಥರ ಬೆವ್ತ್ರೆ ಪುಟ್ಟಕ್ಕನಿಗೆ ಸಂಶಯ ಬರಲ್ವಾ, ಸ್ವಲ್ಪ ಸುಮ್ಮನಿರು, ನಾನು ವಿಚಾರಿಸ್ಕೊಳ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸುಮಾ ಮತ್ತು ಸಹನಾ ಮಾತಾಡಿಕೊಂಡು ಹೋಗ್ತಾ ಇರ್ತಾರೆ. ನೋಡಿ ಸುಮಾ, ಹೊಸ ಮೆಸ್ಸಲ್ಲಿ ತುಂಬಾ ಚೆನ್ನಾಗಿ ವ್ಯಾಪಾರ ಆಗ್ತಿದೆ. ಕಾಳಿ ಮತ್ತು ಮಿಕ್ಸಿಯ ಮಾತು ಕೇಳಿ ನಾನು ಪಟ್ಟಣದಲ್ಲಿ ಮೆಸ್ಸನ್ನು ಶುರು ಮಾಡಿ ಒಳ್ಳೆಯದಾಯಿತು. ಈ ಕಡೆ ಅಮ್ಮನಿಗೂ ಹೆಲ್ಪ್ ಮಾಡ್ಬೋದು, ಆ ಕಡೆ ದುಡ್ಡು ಸಂಪಾದನೆ ಮಾಡ್ಬೋದು, ಹೊಸ ಹೆಸರನ್ನು ತೊಗೋಬೋದು, ನನ್ನ ಆಸೆನೂ ಈಡೇರಿಸ್ಕೋಬೋದು ಅಂತ ಖುಷಿಯಿಂದ ಸಹನಾ ಹೇಳ್ತಾ ಇದ್ದಾಗ ಸುಮಾ ಕೇಳ್ತಾಳೆ, ಅಕ್ಕ ಬಾವ ನಿನಗೆ ಹಿಂದೆ ಸುಳ್ಳು ಹೇಳಿದ್ರಲ್ಲ, ಅವಾಗ ಏನು ಮಾಡಿದ್ದೆ ನೀನು ಅಂತ ಕೇಳ್ತಾರೆ. ನೋಡಮ್ಮ, ಗೊತ್ತಿಲ್ಲದೆ ಹೇಳೋ ಸುಳ್ಳು ಅದೇನು ಬೇಜಾರಾಗೋಕ್ಕಿಲ್ಲ, ಗೊತ್ತಾಗಿ ಗೊತ್ತಾಗಿ ಮಾಡ್ತಾರಲ್ಲ ಅದಂತೂ ಕ್ಷಮಿಸೋಕ್ಕಾಗಲ್ಲ. ಅದು ಪ್ರೀತಿಲಿ ಸುಳ್ಳು ಸುಳ್ಳು ಹೇಳಿದ್ರೆ ಅದಕ್ಕೆ ನಂಬಿಕೆ ದ್ರೋಹ ಮಾಡಿರೋ ಥರ ಆಗುತ್ತೆ ಅಂತ ಹೇಳಿದಾಗ ಸುಮಾ ಕೂಡ ತುಂಬಾ ಚಿಂತೆಯಿಂದ, ಹೌದಕ್ಕ ನೀನು ಹೇಳ್ತಿರೋದು ಸರಿ, ನಾನು ಎಷ್ಟೊಂದು ಸಚಿನನ್ನು ನಂಬಿದ್ದೆ, ಆದರೆ ಅವನು ಅಮ್ಮ ಅಪ್ಪ ಇದ್ದರೂ ಕೂಡ ನಾನು ಅನಾಥ ಅಂತ ಹೇಳ್ಕೊಂಡು ನನಗೆ ಮೋಸ ಮಾಡಿಬಿಟ್ಟ. ಈ ವಿಷಯ ಏನಾದರೂ ಅವನಿಗೆ ಗೊತ್ತಾದರೆ ಅವ್ವ ಅದೆಷ್ಟು ನೊಂದ್ಕೋತಾಳೋ ಏನೋ. ಇನ್ಮೇಲಿಂದ ಓದೋ ವಯಸ್ಸಲ್ಲಿ ಓದಬೇಕು, ಸುಮ್ಮನೆ ನಾನು ಈ ಪ್ರೀತಿ ಗೀತಿ ಎಲ್ಲ ಹಚ್ಕೊಂಡು ನನ್ನ ಕೆರಿಯರ್ನೇ ಹಾಳು ಮಾಡ್ಕೊಂಡ್ಬಿಡ್ತಿದ್ದೆ. ಇನ್ಮೇಲಿಂದ ಯಾವುದೇ ವಿಷಯದ ಕಡೆ ನಾನು ಗಮನ ಕೊಡಲ್ಲ, ಬರೀ ಓದೋದ್ರ ಕಡೆಯೇ ಇರ್ತೀನಿ. ಸ್ನೇಹಕ ಸಾಧನೆ ಮಾಡಿದಾಳಲ್ಲ ಅದೇ ರೀತಿ ನಾನು ಕೂಡ ಸಾಧನೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ಹೋಗ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.